ಸ್ನೇಹಿತರೆ, ಭಗವದ್ಗೀತೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅಲ್ಲಿ ನೆರೆದಿದ್ದ ಮಹಾಸೇನೆಯನ್ನು ನೋಡಿದ ಅರ್ಜುನ ಭೀಷ್ಮ ದ್ರೋಣರನ್ನ, ಕೃಪಾ ಅಶ್ವತ್ಥಾಮರನ್ನ, ಕುರುಸೇನೆಯಲ್ಲಿದ್ದ ತನ್ನ ಬಂಧು ಮಿತ್ರರನ್ನ ನೋಡಿ ಈ ಯುದ್ಧವೇ ಬೇಡ ಅಂತ ಕುಂತು ಬಿಡ್ತಾನೆ. ಬಂಧು ಬಾಂಧವರನ್ನ, ಗುರುಗಳನ್ನ, ಮಕ್ಕಳನ್ನ, ಮಿತ್ರರನ್ನ ಕೊಂದು ಸಾಧಿಸುವ ಯುದ್ಧ, ಅದರಿಂದ ಸಿಗುವ ರಾಜ್ಯ, ಇವೆಲ್ಲ ನನಗೆ ಯಾಕೆ ಬೇಕು ಕೃಷ್ಣ ಅಂತ ಕೇಳ್ತಾನೆ. ನಕಾಂಕ್ಷೆ ವಿಜಯಂ ಕೃಷ್ಣ ನಚರಾಜಂ ಸುಖನಿಚ ಕಿಮ್ನೋ ರಾಜ್ಯೇನ ಗೋವಿಂದ ಕಿಂ ಭೋಗೇರ್ ಜೀವಿತೇರ್ನವ. ನನಗೆ ಈ ವಿಜಯ ಬೇಕಿಲ್ಲ, ಈ ರಾಜ್ಯ, ಈ ಸುಖ ಭೋಗಗಳು, ಇದು ಯಾವುದು ನನಗೆ ಬೇಡ ಕೃಷ್ಣ. ಇದೆಲ್ಲದರ ಅಗತ್ಯ ಆದ್ರೂ ಏನಿದೆ ಹೇಳು? ನನ್ನವರು ಅಂತ ಅನಿಸಿಕೊಂಡವರೆಲ್ಲರನ್ನು ಕಳೆದುಕೊಂಡ ಮೇಲೆ ಈ ರಾಜ್ಯ, ಸುಖಭೋಗಗಳು ಇವೆಲ್ಲ ಇದ್ದು ಪ್ರಯೋಜನವಾದ್ರೂ ಏನು? ನಡಿ ಕೃಷ್ಣ, ಇವೆಲ್ಲವನ್ನ ಇಲ್ಲಿಗೆ ನಿಲ್ಲಿಸಿ ಬಿಡೋಣ, ಯುದ್ಧವನ್ನು ನಿಲ್ಲಿಸೋಣ, ನಡಿ ಹಿಂತಿರುಗಿ ಹೋಗಿ ಬಿಡೋಣ. ಎಂತ ಅರ್ಜುನ ಎಂತ ಮಾತುಗಳನ್ನು ಆಡುತ್ತಿದ್ದಾನೆ ನೋಡಿ. ಅರ್ಜುನ ಸುಖಭೋಗಗಳನ್ನು ಬೇಡ ಅಂತ ಹೇಳ್ತಿದ್ದಾನೆ. ರಾಜ್ಯವನ್ನ, ಸಂಪತ್ತನ್ನ ಕಳೆದುಕೊಂಡ ನಂತರ ಪಾಂಡವರು ಕಾಡನ್ನು ಸೇರಿ 13 ವರ್ಷ ವನವಾಸ ಮಾಡುವಾಗ ಕೂಡ 5 ವರ್ಷಗಳ ಕಾಲ ಅವನು ಪಾಶುಪತಾಸ್ತ್ರದ ತಪಸ್ಸಿಗೆ ಮತ್ತು ಇಂದ್ರನ ಆಸ್ಥಾನಕ್ಕೆ ಹೋಗಿ ಅಲ್ಲಿ ದೇವೇಂದ್ರನ ಅರಮನೆಯ ಸುಖಭೋಗಗಳನ್ನ ಅನುಭವಿಸಿ ಬಂದವನು. ಅಜ್ಞಾತವಾಸದಲ್ಲಿ ಇದ್ದಾಗಲೂ ಯಾವ ದೈಹಿಕ ಶ್ರಮವೂ ಇಲ್ಲದೆ ಅಂತಃಪುರದ ಹೆಣ್ಣು ಮಕ್ಕಳಿಗೆ ನಾಟ್ಯವನ್ನು ಕಲಿಸುತ್ತಾ ಸುಖವಾಗಿದ್ದವನು. ಅಂತ ಅರ್ಜುನ ಯುದ್ಧದಿಂದ ವಿಮುಖನಾಗಿ ನನಗೆ ರಾಜ್ಯ ಬೇಡ, ಸುಖಭೋಗಗಳು ಬೇಡ ಅಂತ ಹೇಳ್ತಿದ್ದಾನೆ. ಇಷ್ಟಕ್ಕೂ ಆ ಯುದ್ಧವನ್ನ ನಿಲ್ಲಿಸೋಣ ಅಂತ ಹೇಳುವ ಅಧಿಕಾರ ಕೂಡ ಅರ್ಜುನನಿಗೆ ಇಲ್ಲ. ಅದನ್ನು ನಿರ್ಧರಿಸಬೇಕಾಗಿರೋದು ಯುಧಿಷ್ಠಿರ. ಆದರೂ ಅರ್ಜುನ ಯುದ್ಧದಿಂದ ತಪ್ಪಿಸಿಕೊಳ್ಳುವುದಕ್ಕೆ ನಾನಾ ಆದಿಗಳನ್ನ, ನಾನಾ ಕಾರಣಗಳನ್ನ ಹುಡುಕ್ತಾ ಇದ್ದಾನೆ. ಕೃಷ್ಣ, ನಿಮಿತ್ತಾನಿ ಚ ಪಶ್ಯಾಮಿ ವಿಪರೀತಾನಿ ಕೇಶವ. ನನಗೆ ಇಲ್ಲಿಗೆ ಬರುವಾಗ ತುಂಬಾ ಅಪಶಕುನಗಳು ಕಾಣಿಸಿಕೊಂಡವು ಕೃಷ್ಣ. ಇವೆಲ್ಲ ನನಗೆ ಯಾಕೆ ಗೋಚರವಾಗ್ತಾ ಇದೆಯೋ ಅನ್ನೋದು ನನಗೆ ಆಗ ಗೊತ್ತಾಗಲಿಲ್ಲ. ಈಗ ಇಲ್ಲಿಗೆ ಬಂದ ಮೇಲೆ ನನಗೆ ನೆನಪಾಗ್ತಾ ಇದೆ. ಈ ಎಲ್ಲಾ ಅಪಶಕನಗಳಿಗೆ ಕಾರಣ ಸ್ವಜನ ಹತ್ಯೆಯೇ ಇರಬೇಕು. ಬೇಡ, ಇಂತಹ ಯುದ್ಧ ನಮಗೆ ಬೇಡ. ಅರ್ಜುನ ಇಲ್ಲಿ ಯುದ್ಧವನ್ನು ನಿಲ್ಲಿಸೋದಕ್ಕೆ ಶಕುನಗಳ ಸಹಾಯವನ್ನ ಪಡೆಯುವುದಕ್ಕೆ ಹೋಗ್ತಾ ಇದ್ದಾನೆ. ಗೆಳೆಯರೇ, ಮಹಾಭಾರತ ಯುದ್ಧ ಶುರುವಾದ ಸಂದರ್ಭದಲ್ಲಿ ಅಲ್ಲಿ ಕಂಡ ಶಕುನಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಾನು ನಿಮಗೆ ಕೊಡಬೇಕು. ಇಡೀ ವಿಶ್ವದಲ್ಲಿ ಎಲ್ಲವೂ ಒಂದಕ್ಕೊಂದು ಬೆಸೆದುಕೊಂಡಿದೆ. ಪರಮಾಣುವಿನಿಂದ ಹಿಡಿದು ಬ್ರಹ್ಮಾಂಡದ ತನಕ ಪ್ರತಿಯೊಂದಕ್ಕೂ ಒಂದಕ್ಕೊಂದರ ಜೊತೆ ಸಂಬಂಧ ಇದೆ. ಎಲ್ಲವೂ ಒಂದೇ, ಆದರೆ ಎಲ್ಲವೂ ಬೇರೆ ಬೇರೆ. ಹೀಗೆ ಒಂದಕ್ಕೊಂದು ಸಂಬಂಧವಿರೋದರಿಂದಲೇ ನಮಗೆ ಜ್ಯೋತಿಷ್ಯ ವಿಜ್ಞಾನದ ಮೂಲಕ ಒಂದಿಷ್ಟು ಸೂಚನೆಗಳು, ಸಲಹೆಗಳು ಮನಸ್ಸಿಗೆ ಸಿಗ್ತಾ ಹೋಗುತ್ತೆ. ಒಂದೊಂದು ಸಾರಿ ಎಲ್ಲಿಗೂ ಹೋಗಬೇಕು ಅಂದುಕೊಂಡಾಗ ಇದ್ದಕ್ಕಿದ್ದ ಹಾಗೆ ನಮ್ಮ ಮನಸ್ಸು ಉಲ್ಲಸಿತಗೊಂಡು ಬಿಡುತ್ತೆ. ಮತ್ತೆ ಕೆಲವು ಬಾರಿ ಅದು ವಿಕ್ಷಿಪ್ತಗೊಳ್ಳುತ್ತೆ. ಕೆಲವೊಮ್ಮೆ ನೀವು ಯಾವತ್ತಿಗೂ ಹೋಗಿರದ, ಕಂಡಿರದ ಸ್ಥಳವೊಂದು ಕನಸಿಗೆ ಬಂದು ಬಿಡುತ್ತೆ. ಇನ್ನಲ್ಲಿಗೂ ಹೋದಾಗ ಹಿಂದೆ ಯಾವತ್ತೂ ಇಲ್ಲಿಗೆ ಬಂದ ಅನುಭವ ನಿಮಗೆ ಆಗೋದಕ್ಕೆ ಶುರುವಾಗುತ್ತೆ. ಇದೆಲ್ಲವೂ ಆಕಸ್ಮಿಕವೋ ಕಾಕತಾಳೀಯವೋ ಅಲ್ಲ. ಕಾರ್ಯಕಾರಣ ಸಂಬಂಧವಿಲ್ಲದೆ ಜಗತ್ತಿನಲ್ಲಿ ಏನೂ ನಡೆಯುವುದಿಲ್ಲ. ಹೀಗೆ ನಮಗೆ ಸಿಗುವ ಸೂಚನೆಗಳನ್ನೇ ನಮ್ಮ ಹಿರಿಯರು ಶಕುನಗಳು ಅಂತ ಕರೀತಾ ಇದ್ರು. ಮಹಾಭಾರತದಲ್ಲೂ ಕೂಡ ಇಂಥ ಸಾಕಷ್ಟು ಶಕುನಗಳ ಉಲ್ಲೇಖ ಬರುತ್ತೆ. ಕುರುಕ್ಷೇತ್ರ ಯುದ್ಧ ಶುರುವಾಗುವ ಮೊದಲು ಆನೆ ಕುದುರೆಗಳು ಕಣ್ಣೀರು ಹಾಕ್ತಾ ಇದ್ದವಂತೆ.
ರಣರಂಗದ ಸುತ್ತ ನರಿಗಳು ಕೂಗುವುದಕ್ಕೆ ಶುರು ಮಾಡಿದವಂತೆ. ಕಾಗೆ ಹದ್ದುಗಳು ಯುದ್ಧ ಆರಂಭವಾಗುವ ಮೊದಲೇ ಅಲ್ಲಿನ ಆಕಾಶದಲ್ಲಿ ಅತ್ಯಂತ ಸಂತೋಷದಿಂದ ಗಿರಿಕಿ ಹೊಡೆಯುವುದಕ್ಕೆ ಶುರು ಮಾಡಿದವಂತೆ. ಸಾಮಾನ್ಯವಾಗಿ ಮುಂದೆನಾಗುತ್ತೆ ಅನ್ನೋದು ಪ್ರಾಣಿಗಳಿಗೆ ಗೊತ್ತಾಗುತ್ತೆ ಅಂತಾರೆ. ಮುಂದೆ ನಡೆಯಲಿರುವ ಮಹಾ ರಕ್ತಪಾತದ ಬಗ್ಗೆ ಅವುಗಳಿಗೆ ಸೂಚನೆ ಸಿಕ್ಕಿತ್ತೇನು? ಇನ್ನು ಬ್ರಹ್ಮಾಂಡದಲ್ಲಿ ಕೇವಲ 13 ದಿನಗಳ ಅಂತರದಲ್ಲಿ ಎರಡೆರಡು ಗ್ರಹಣಗಳು ಸಂಭವಿಸಿದವಂತೆ. ಹೀಗೆ ಕಾಲ ನಿಯಮವನ್ನು ಮೀರಿ ಸಂಭವಿಸುವ ಗ್ರಹಣಗಳು ಮಹಾ ಆಪತ್ತಿನ ಸೂಚನೆ ನೀಡುತ್ತವೆ ಅಂತ ಹೇಳುತ್ತೆ ನಮ್ಮ ಜ್ಯೋತಿಷ್ಯ ಶಾಸ್ತ್ರ. ಹೀಗಾಗಿನೇ ವೇದವ್ಯಾಸರು ಯುದ್ಧ ಶುರುವಾಗುವ ಇಂದಿನ ದಿನ ಕೂಡ ನಿನ್ನ ಮಕ್ಕಳು ಸಾವಿಗೆ ಈಡಾಗ್ತಾರೆ, ಇದು ಲೋಕನಾಶಕ್ಕೆ ಉಂಟಾಗಿರುವ ಯುದ್ಧ ಅಂತಾನೆ ಹೇಳಿದ್ರು. ಈ ಶಕುನಗಳನ್ನ ನೆನಪಿಸಿಕೊಳ್ಳುವ ಅರ್ಜುನ, ಕೃಷ್ಣ, ಪ್ರಾಣಿಗಳು ಕಣ್ಣೀರು ಹಾಕುತ್ತಾ ಇದ್ದಾವೆ, ಅಂಥದ್ರಲ್ಲಿ ನಾವು ಬಂಧುಗಳನ್ನ ಕೊಲ್ಲಬೇಕಾ? ಬಾಂಧವರನ್ನ ಕೊಂದ ನಮ್ಮ ಹೆಸರು ಚರಿತ್ರೆಯ ಪುಟದಲ್ಲಿ ಕೆಟ್ಟದಾಗಿ ದಾಖಲಾಗುವುದಿಲ್ವಾ ಅಂತ ಕೇಳಿದ. ಇದೆಲ್ಲ ಯುದ್ಧವನ್ನು ನಿಲ್ಲಿಸೋದಕ್ಕೆ ಅರ್ಜುನ ಹುಡುಕಿಕೊಂಡ ಮಾರ್ಗಗಳು. ಕರ್ತವ್ಯವನ್ನು ಮಾಡುವುದಕ್ಕೆ ಹಿಂಜರಿಯುತ್ತಿರೋ ಮನಸ್ಸು ಅದಕ್ಕೆ ಕಾರಣಗಳನ್ನ ಹುಡುಕುತ್ತಾ ಇದೆ, ಸಮರ್ಥನೆಗಳನ್ನು ಕೊಟ್ಟುಕೊಳ್ಳುವುದಕ್ಕೆ ಪ್ರಯತ್ನಿಸ್ತಾ ಇದೆ. ಕೇಶವ, ಈ ಕೌರವರು ಕಂಡವರ ಮನೆಗೆ ಬೆಂಕಿ ಹಚ್ಚಿ ಲಾಭ ಮಾಡಿಕೊಳ್ಳುವವರು, ಅದು ನಿಜ, ನಾನು ಅದನ್ನು ಒಪ್ಪಿಕೊಳ್ತೀನಿ. ಆದರೆ ಈಗ ನಾವು ಯುದ್ಧ ಮಾಡಿ ಮಹಾ ರಕ್ತಪಾತವನ್ನು ಸೃಷ್ಟಿ ಮಾಡಿಬಿಟ್ಟರೆ, ಮಿತ್ರರನ್ನ ಕೊಂದು ಬಿಟ್ರೆ ನಾವು ಅವರಿಗಿಂತ ಪಾಪಿಗಳು ಅಂತ ಅನಿಸಿಕೊಳ್ಳೋದಿಲ್ವಾ? ರಾಜ್ಯಕ್ಕಾಗಿ ಪಾಂಡವರು ದಾಯಾದಿಗಳನ್ನು ಕೊಲೆ ಮಾಡಿದ್ರು ಅನ್ನುವ ಅಪಕೀರ್ತಿ ನಮಗೆ ಬರುತ್ತಲ್ಲ, ಅದು ನಮಗೆ ಬೇಕಾ? ಸಾವಿನ ಬುನಾದಿಯ ಮೇಲೆ ಕಟ್ಟುವ ಸೌಧ ನಮಗೆ ಅದು ಇನ್ನೆಂತಹ ಶಾಂತಿಯನ್ನ ಕೊಡಬಹುದು ಹೇಳು ಜನಾರ್ದನ. ಯುದ್ಧೋತ್ತರ ಭಾರತದ ಸ್ಪಷ್ಟ ಚಿತ್ರ ನನಗೆ ನನ್ನ ಕಣ್ಣು ಮುಂದೆ ಬರ್ತಾ ಇದೆ. ಈ ಮಹಾಯುದ್ಧದಿಂದಾಗಿ ಕುಲನಾಶವಾಗುತ್ತೆ, ಕುಲ ಧರ್ಮದ ನಾಶವಾಗುತ್ತೆ, ಲೋಕ ವಿನಾಶದ ಅಂಚನ್ನು ತಲುಪುತ್ತೆ, ಯುವಕರು ಸಾವಿಗೀಡಾಗ್ತಾರೆ, ಸ್ತ್ರೀಯರಿಗೆ ರಕ್ಷಣೆ ಇಲ್ಲದ ಹಾಗೆ ಆಗುತ್ತೆ, ಒತ್ತಾಯಪೂರ್ವಕವಾಗಿ ಸ್ತ್ರೀ ಶೋಷಣೆ ನಡೆಯುತ್ತೆ, ಇದರಿಂದ ಕುಲಸಂಕರವಾಗುತ್ತೆ. ಆ ಪಾಪ ನಮಗೆ ಬೇಕಾ? ಯೋಚನೆ ಮಾಡು ಕೃಷ್ಣ. ಇಲ್ಲಿ ಅರ್ಜುನ ಕೃಷ್ಣನನ್ನ ಜನಾರ್ದನ ಅಂತ ಕರೀತಾನೆ. ಅಂದ್ರೆ ದುರ್ಜನರನ್ನ ಸಂಹಾರ ಮಾಡುವವನು ಸಜ್ಜನರಿಗೆ ಮೋಕ್ಷವನ್ನ ಪ್ರಸಾದಿಸುವವನು ಅಂತ ಅರ್ಥ. ಜನಾರ್ದನ ಈ ಲೋಕ ಸಂಕರಗೊಳ್ಳುತ್ತೆ ಅಂತ ಹೇಳ್ತಾನೆ. ಅರ್ಜುನ ಇಲ್ಲಿ ಕುಲಧರ್ಮ ಹಾಗೂ ಸಂಕರಗೊಳ್ಳೋದು ಅಂದ್ರೆ ಏನು ಅನ್ನೋದನ್ನ ನಾನು ಇಲ್ಲಿ ಹೇಳ್ಬಿಡ್ತೀನಿ. ಒಂದು ಸಮಾಜದಲ್ಲಿ ನಾವು ಬದುಕಬೇಕಾದಾಗ ಆ ಸಾಮಾಜಿಕ ಪದ್ಧತಿ, ಕಟ್ಟಲೆ ಕಟ್ಟುಪಾಡುಗಳಿಗೆ ಅನುಗುಣವಾಗಿ ಬದುಕಬೇಕು. ಐರೋಪ್ಯ ದೇಶಗಳ ಯಾವುದೋ ಬೀದಿಯಲ್ಲಿ ಸಾರ್ವಜನಿಕ ಸ್ಥಳದಲ್ಲಿ ನಿಂತು ಬಹಿರಂಗವಾಗಿ ಚುಂಬಿಸಿದರೆ ಅದನ್ನು ನೋಡಿದವರು ಸಹಜ ಅನ್ನೋ ರೀತಿಯಲ್ಲಿ ನಡೆದುಕೊಂಡು ಹೋಗ್ತಾರೆ. ಅದೇ ಕೆಲಸವನ್ನ ಭಾರತದಲ್ಲಿ ಮಾಡಿ ನೋಡಿ, ಜನ ಅದನ್ನ ನಿಂತು ನೋಡುವುದಕ್ಕೆ ಶುರು ಮಾಡ್ತಾರೆ. ಅಶ್ಲೀಲತೆಯ ಅಡಿಯಲ್ಲಿ ನಿಮ್ಮ ಮೇಲೆ ಕೇಸು ಹಾಕಲಾಗುತ್ತೆ. ಅದನ್ನೇ ನೀವು ಅರಬ್ ದೇಶಗಳಲ್ಲೋ ಪಾಕಿಸ್ತಾನದಂತಹ ದೇಶದಲ್ಲೋ ತಾಲಿಬಾನಿಗಳ ದೇಶದಲ್ಲಿ ಮಾಡಿದರೆ ಅವರು ತಲೆಯನ್ನ ಕಡೆದು ಬಿಡ್ತಾರೆ. ಕೃತ್ಯ ಒಂದೇ, ಆದರೆ ವಿವಿಧ ಸಮಾಜಗಳು ಅದನ್ನು ನೋಡೋ ರೀತಿ ಬೇರೆ. ಇದೇ ಸಮಾಜ ಧರ್ಮ. ನಾವು ಎಲ್ಲಿದ್ದೀವಿ, ನಾವು ಯಾವ ಸಮಾಜದಲ್ಲಿ ಇದ್ದೀವಿ, ಅದರ ಧರ್ಮವೇನು, ಅದನ್ನ ನಾವು ಪಾಲಿಸಬೇಕಾಗುತ್ತೆ. ಹಿಂದೆ ನಮಗೆ ಸತಿ ಸಹಗಮನ ಪದ್ಧತಿ ಇತ್ತು.
ಮಹಾಭಾರತ ರಾಮಾಯಣದ ಕಾಲದಲ್ಲಿ ಅತ್ಯಂತ ವಿರಳವಾಗಿ ಸ್ವಇಚ್ಛೆಯಿಂದ ದುಃಖವನ್ನು ತಡೆಯಲಾಗದೆ ಗಂಡನ ಚಿತೆಗೆ ಹಾರಿ ಪ್ರಾಣ ಬಿಡ್ತಾ ಇದ್ರು. ಆದರೆ ಭಾರತದ ಮೇಲೆ ಮಧ್ಯಪ್ರಾಚ್ಯದ ದಾಳಿಗಳು ಶುರುವಾದ ನಂತರ ಯುದ್ಧದಲ್ಲಿ ರಾಜ ಮತ್ತು ಸೈನಿಕರು ಸತ್ರೆ ಅವರ ಹೆಂಡತಿಯರನ್ನ ಮಕ್ಕಳನ್ನ ಹೊತ್ತೊಯ್ಯೋ ಪರಿಪಾಠ ಬೆಳೆದ ಮೇಲೆ ಹೆಂಗಸರು ಬೆಂಕಿಗೆ ಹಾರಿ ತಮ್ಮ ಮಾನವನ್ನ ಕಾಪಾಡಿಕೊಳ್ಳೋದಕ್ಕೆ ಶುರು ಮಾಡಿದರು. ಆನಂತರ ಅದು ಬಲವಂತದ ಸಹಗಮನಕ್ಕೆ ದಾರಿ ಮಾಡಿಕೊಟ್ಟು ಇವತ್ತಿನ ಸಮಾಜದಲ್ಲಿ ಅದು ಅಪರಾಧ. ಸತಿ ಸಹಗಮನ ಪದ್ಧತಿ ಸಂಪೂರ್ಣವಾಗಿ ನಿಷೇಧಗೊಂಡಿದೆ. ಅದು ಅಮಾನವೀಯ ಅಂತ ಎಲ್ಲರೂ ಅರ್ಥ ಮಾಡಿಕೊಂಡಿದ್ದಾರೆ. ಇದು ಕಾಲ ಧರ್ಮ. ಇಲ್ಲಿ ಅರ್ಜುನ ಹೇಳ್ತಾನೆ, ಈ ಯುದ್ಧದಿಂದ ಇಡೀ ಒಂದು ತಲೆಮಾರು ನಾಶವಾಗಿ ಬಿಡುತ್ತೆ. ಸಮಾಜದಲ್ಲಿ ಧರ್ಮ ನ್ಯಾಯಾಂಗ ವ್ಯವಸ್ಥೆ ಅದನ್ನು ನೋಡಿಕೊಳ್ಳಬೇಕಾದ ಜನರೆಲ್ಲರೂ ನಾಶವಾಗಿ ಹೋಗ್ತಾರೆ. ಸಮಾಜ ಅರಾಜಕತೆಯ ತೊಟ್ಟಿಲಾಗುತ್ತೆ. ಕಾನೂನು ನ್ಯಾಯ ಎಲ್ಲಾ ನಾಶವಾಗಿ ಹೋಗುತ್ತೆ. ಯುದ್ಧ ಸರ್ವನಾಶವನ್ನು ತಂದಿಡುತ್ತೆ. ಧರ್ಮಾದಿ ಭವತ್ ಕೃಷ್ಣ ಪ್ರದುಷ್ಯಂತಿ ಕುಲಸ್ತ್ರೀಯ ಸ್ತ್ರೀಷು ದುಷ್ಟೇಶು ವಾರ್ಷ್ಣೇಯ ಛಾಯತೆ ವರ್ಣಸಂಕರಃ. ಓ ವಾರ್ಷ್ಣೇಯ ಅಂದ್ರೆ ವೃಷ್ಣಿಕುಲದವನೇ, ಧರ್ಮದ ಆಕ್ರಮಣದಿಂದ ಸಮಾಜದಲ್ಲಿ ಹೆಣ್ಣು ಮಕ್ಕಳು ದಾರಿಗೆಡ್ತಾರೆ. ಅವರಿಂದ ಸಮಾಜ ವರ್ಣಸಂಕರಕ್ಕೆ ಈಡಾಗುತ್ತೆ. ಯುದ್ಧವಾದ್ರೆ ಆದ್ದರಿಂದ ಯುವಕರೆಲ್ಲ ಸಾಯುತ್ತಾರೆ. ಅಧರ್ಮ ಸಮಾಜವನ್ನ ಆಕ್ರಮಿಸುತ್ತೆ. ಯುವಕರಿಲ್ಲದ ಸಮಾಜ ಸೃಷ್ಟಿಯಾಗುತ್ತೆ. ಸಾಮಾಜಿಕವಾಗಿ ಸ್ತ್ರೀಗೆ ಭದ್ರತೆ ಇಲ್ಲದಂತಾಗುತ್ತೆ. ಅದರ ಪರಿಣಾಮ ಆಕೆಯ ಮುಗ್ಧತೆಯ ದುರುಪಯೋಗವಾಗಿ ಆದ್ದರಿಂದ ಸಮಾಜದಲ್ಲಿ ವರ್ಣಸಂಕರ ಉಂಟಾಗುತ್ತೆ ಅಂತಾನೆ ಅರ್ಜುನ. ಇಲ್ಲಿ ವರ್ಣಸಂಕರ ಅಂದ್ರೆ ಜೀವದ ಬಣ್ಣ ಅಥವಾ ಸ್ವಭಾವ ಹಾಳಾಗುವುದು. ಹೆಣ್ಣು ಬಲವಂತವಾಗಿ ಆಕೆಯ ಮನಸ್ಸಿಗೆ ವಿರುದ್ಧವಾದ ಕೆಲಸಗಳಲ್ಲಿ ತೊಡಗಿದ್ದರೆ ಅದರಿಂದ ಆಕೆಯ ಗರ್ಭಕೋಶದ ಮೇಲೆ ದುಷ್ಪರಿಣಾಮ ಉಂಟಾಗುತ್ತೆ. ಆಕೆಯಿಂದ ಮುಂದೆ ಹುಟ್ಟುವ ಮಕ್ಕಳ ಮೇಲೆ ಇದು ಪರಿಣಾಮ ಉಂಟು ಮಾಡುತ್ತೆ ಅಂತ ಹೇಳುತ್ತೆ ನಮ್ಮ ಶಾಸ್ತ್ರಗಳು. ಇಷ್ಟವಿಲ್ಲದ ಪುರುಷನ ಜೊತೆಗೆ ಸೇರುವ ಸ್ತ್ರೀ, ಅನೇಕ ಪುರುಷರ ಸಂಘ ಮಾಡುವ ಹೆಣ್ಣು, ಆ ಹೆಣ್ಣಿನಿಂದ ಸೃಷ್ಟಿಯಾಗುವ ಸಂತಾನ ಘೋರ ಪರಿಣಾಮವನ್ನು ಎದುರಿಸಬೇಕಾಗುತ್ತದೆ. ಯಾರ ಮಾತನ್ನು ಕೇಳದ, ಯಾವ ನಿಯಮಕ್ಕೂ ಬಗ್ಗದ ವಿಕ್ಷಿಪ್ತ ಮನಸ್ಸಿನ ಸಂತತಿ ಹುಟ್ಟುವ ಸಾಧ್ಯತೆ ಇದೆ. ಇದನ್ನ ಅರ್ಜುನ ವರ್ಣಸಂಕರ ಅಂತ ಕರೀತಾ ಇದ್ದಾನೆ. ಯುದ್ಧ ನಡೆಯುವುದರಿಂದ ಯುವಕರೆಲ್ಲ ಸಾವಿಗೀಡಾಗಿ ಅಸಹಾಯಕರಾದ ಹೆಣ್ಣು ಮಕ್ಕಳಿಗೆ ಇಷ್ಟವಿಲ್ಲದೆ ಇದ್ದರೂ ಪರಪುರುಷರ ಬಲವಂತದ ಸಂಪರ್ಕಕ್ಕೀಡಾಗಿ ಮಕ್ಕಳನ್ನ ಅಂದರೆ ಸಂತಾನ ವಿವೃದ್ಧಿಗೆ ಮುಂದಾದರೆ ಸಂಪೂರ್ಣವಾಗಿ ವರ್ಣಸಂಕರವಾಗಿ ಬಿಡುತ್ತೆ. ಇಲ್ಲಿ ಧರ್ಮ ಮಾರ್ಗಿಗಳಲ್ಲದ, ಯಾವ ನಿಯಮಕ್ಕೂ ಒಗ್ಗಿಕೊಳ್ಳದ ಒಂದು ವಿಚಿತ್ರ ತಲೆಮಾರಿನ ಸೃಷ್ಟಿಯಾಗಿ ಬಿಡುತ್ತೆ. ಅದರಿಂದ ಸಮಾಜಕ್ಕೆ ಕಂಟಕ ತಪ್ಪಿದ್ದಲ್ಲ ಅಂತ ಹೇಳ್ತಾನೆ ಅರ್ಜುನ. ಈ ವರ್ಣಸಂಕರವನ್ನು ತಡೆಯೋದಕ್ಕಾಗಿ ವೃಷ್ಣಿಕುಲ ಪ್ರಸೂನನಾದ ಕೃಷ್ಣನೇ, ನೀನು ಯುದ್ಧವನ್ನು ನಿಲ್ಲಿಸಲೇಬೇಕು ಅಂತ ಅರ್ಜುನ ಕೃಷ್ಣನಲ್ಲಿ ಕೇಳಿಕೊಳ್ತಾ ಇದ್ದಾನೆ. ಇಲ್ಲಿ ಅಂತ ವಿಕ್ಷಿಪ್ತ ಮಕ್ಕಳು ಹುಟ್ಟಿಬಿಟ್ರೆ ಕೃಷ್ಣ ಒಂದು ಸಾರಿ ಯೋಚನೆ ಮಾಡು, ಈ ಸಮಾಜದ ಪರಿಸ್ಥಿತಿ ಏನಾಗಬೇಡ. ಎಲ್ಲವರೂ ಕೆಟ್ಟವರೇ ತುಂಬಿಕೊಂಡ್ರೆ ಇಲ್ಲಿ ಧರ್ಮ ನಿಲ್ಲೋದು ಹೇಗೆ? ಆ ಧರ್ಮವನ್ನು ಕಾಪಾಡೋರು ಯಾರು? ನೀನು ಈಗ ಧರ್ಮಕ್ಕಾಗಿ ಯುದ್ಧ ಮಾಡಬೇಕು ಅಂತ ಹೇಳ್ತಾ ಇದೆಯಲ್ಲ, ಆಯ್ತು. ಇವತ್ತಿನ ಧರ್ಮಕ್ಕಾಗಿ ಅಂತ ನಾವು ಯುದ್ಧವನ್ನು ಮಾಡಿ ಎಲ್ಲರನ್ನು ಕೊಂದು ಬಿಟ್ರೆ ನಾಳಿನ ಲೋಕ ಧರ್ಮ ಏನಾಗಬೇಕಯ್ಯ? ಕೃಷ್ಣ ಸಂಕರು ನರಕಾಯೈವ ಕುಲಜ್ಞಾನಂ ಕುಲಸ್ಯ ಚ ಪತಂತಿ ಪಿತರೋ ಹೇಷಾಂ ಲುಪ್ತ ಪಿಂಡೋದಕ ಕ್ರಿಯಃ ಇಲ್ಲಿ ಸಂಕರಗೊಂಡ ಜನಾಂಗ ಇಲ್ಲಿ ಇಡೀ ಸಮಾಜವನ್ನು ನರಕಕ್ಕೆ ತಳ್ಳಿ ಬಿಡುತ್ತೆ. ಆಚರಣೆಗಳು, ಆಚಾರಗಳು, ಧರ್ಮ ಅಧರ್ಮಗಳು ಗೊತ್ತಿಲ್ಲದ ಸಂತತಿಯಿಂದಾಗಿ ಪಿತೃಗಳು ಪಿಂಡಗಳು ಉದಕಗಳು ಇಲ್ಲದೆ ನರಳುತ್ತಾರೆ ಅಂತ ಹೇಳಿದ ಅರ್ಜುನ. ಇಲ್ಲಿ ಅವನ ಪ್ರಕಾರ ಅಂತಹ ಒಂದು ಸಮಾಜ ನಿರ್ಮಾಣಕ್ಕೆ ಯುದ್ಧ ಕಾರಣವಾಗುತ್ತೆ. ಕಾರಣವಾದರೆ ಆ ಪಾಪವನ್ನು ನಾವು ಕೂಡ ಹಂಚಿಕೊಳ್ಳಬೇಕಾಗುತ್ತೆ. ಆ ಪಾಪದಲ್ಲಿ ನಾವು ಕೂಡ ಭಾಗಿದಾರ ಆಗ್ತೀವಿ ಅಂತ ಅರ್ಜುನ ಕೃಷ್ಣನಿಗೆ ಹೇಳ್ತಾ ಇದ್ದಾನೆ. ಇಲ್ಲಿ ಅರ್ಜುನ ಹೇಳುತ್ತಿರುವ ಪಿಂಡ ಪ್ರದಾನ ಅಂದ್ರೆ ಏನು, ಅದರ ಅರ್ಥ ಏನು ಅನ್ನೋದನ್ನ ನಾನು ನಿಮಗೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಸ್ನೇಹಿತರೆ, ಭಗವದ್ಗೀತೆಯ ಒಟ್ಟು ಸಾರಾಂಶವನ್ನು ಹೇಳಿಬಿಡುವುದು ತುಂಬಾ ಸುಲಭ. ಆದರೆ ಅದರಲ್ಲಿನ ಕೆಲ ಭಾಗಗಳನ್ನ ವಿವರಣೆಯಿಂದ ಹೇಳಬೇಕು ಅಂತ ಅಂದುಕೊಂಡಿದ್ದೇನೆ. ಇಲ್ಲಿ ಇಲ್ಲದ ವಿಷಯವೇ ಇಲ್ಲ. ಕೃಷ್ಣ ಅರ್ಜುನರ ಸಂಭಾಷಣೆಯಲ್ಲಿ ಎಲ್ಲಾ ರೀತಿಯ ಜ್ಞಾನವೂ ನಮಗೆ ಸಿಗ್ತಾ ಹೋಗುತ್ತೆ. ನಿಮಗೆ ಹೇಳೋದಕ್ಕಾಗಿ ನಾನು ಮತ್ತೆ ಭಗವದ್ಗೀತೆಯನ್ನು ಓದ್ತಾ ಇದ್ದೀನಿ. ಪ್ರತಿ ಬಾರಿ ಓದಿದಾಗಲೂ ಕೂಡ ಒಂದೊಂದು ರೀತಿಯ ಹೊಸ ಪಾಠವನ್ನು ಕೊಡೋದು ಭಗವದ್ಗೀತೆ ಮಾತ್ರ. ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಮತ್ತಷ್ಟು ವಿಷಯಗಳನ್ನು ಹೇಳ್ತೀನಿ. ಮುಂದಿನ ಸಂಚಿಕೆಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.